ನಮಸ್ಕಾರ ಎಲ್ರಿಗೂ. ಈ ವಿಡಿಯೋದಲ್ಲಿ Jawahar Navodaya vidyalaya ಅರ್ಜಿ ಯಾವ ಥರ ಹಾಕೋದು ಅಂತ ತೋರಿಸ್ಕೊಂಡಿದ್ದೆ. 2025-26ದು NVS ಅಂತ ಟೈಪ್ ಮಾಡಿ ನೋಡಿ. ಇಲ್ಲಿ ಕೆಳಗಡೆ Link ಇರುತ್ತೆ, ಮತ್ತು ಡೈರೆಕ್ಟ್ Link ಕೂಡ ಹಾಕ್ತೀನಿ. ಕೆಳಗಡೆ ಇದೆ 6th class online application for 6th. ಇದು click here to submit online application for 6th JNVST 2066 ಅಂತ ಕೆಳಗಡೆ Link ಇರ್ತದೆ. ಅದ್ರ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ಈ ಥರ ಪೇಜ್ ಓಪನ್ ಆಗುತ್ತೆ. Click here to registration for class 6 JNST 2016 26-27 ಅಂತಿದೆ. ಅದ್ರ ಮೇಲೆ ಕ್ಲಿಕ್ ಮಾಡಿದ್ಮೇಲೆ the candidate has already appear, ಐದನೇ ತಕ್ಕ ಏನಾದರೂ ಮೊದಲಿಗೆ ಹಾಕಿದಾರಾ ಇಲ್ಲ ಅಂತ ಕೊಡಬೇಕು. ಮತ್ತೆ ಮೊದಲಿಗೆ ಏನಾದರೂ ಅಪಿಯರ್ ಆಗಿದಾರಾ ಇಲ್ಲ ಅಂತ ಕೊಡಬೇಕು. ಆಲ್ರೆಡಿ ಪಾಸ್ ಆಗಿದ್ದಾರಾ ಇಲ್ಲ ಅಂತ ಕೊಟ್ಟ ಮೇಲೆ ಉಳ್ಕೆದೆಲ್ಲ ಎಸ್ ಎಸ್ ಅಂತ ಕೊಡಿ. ಅಂದರೆ ಈ ಪೇಜ್ ಓಪನ್ ಆಗುತ್ತೆ. ಎಸ್ ಎಸ್ ಅಂತ ಮೂರು ಆಪ್ಷನ್ ಕೊಡಬೇಕು. ಆಧಾರ್ ಕಾರ್ಡ್ ಇದೆಯಾ ಅಂತ ಕೇಳುತ್ತೆ. ಎಸ್ ಅಂತ ಕೊಡಿ. ಕೊಟ್ಟ ಮೇಲೆ ಆಧಾರ್ ಕಾರ್ಡ್ ನಂಬರ್ ಹಾಕಬೇಕು. ಒಂದು OTP ಹೋಗುತ್ತೆ. OTP ಹೋದ ಮೇಲೆ 6 ಡಿಜಿಟ್ OTP ಹೋಗುತ್ತೆ ಆಧಾರ್ ಕಾರ್ಡ್ Link ಇರೋ ಮೊಬೈಲ್ ನಂಬರ್ಗೆ. OTP ಹೋದ ಮೇಲೆ ನೆಕ್ಸ್ಟ್ ಏನಿದೆ, ನೆಕ್ಸ್ಟ್ ಪ್ರೊಸೀಜರ್ ಸಬ್ಮಿಟ್ ಅಂತ ಕೊಡಬೇಕು. Please enter 6 enter OTP ಅಂತ ಬರುತ್ತೆ. 6 ಡಿಜಿಟ್ OTP ಬರುತ್ತೆ Link ಇರೋ ಆಧಾರ್ ಕಾರ್ಡ್ Link ಇರೋ ಮೊಬೈಲ್ ನಂಬರ್ಗೆ. ನೋಡಿ, OTP ಬಂತು, ಸಬ್ಮಿಟ್ ಕೊಡ್ತಾ ಇದ್ವಿ. ನೋಡಿ, ಪ್ಲೀಸ್ ಟ್ರೈ ಅಗೇನ್ ಅಂತ ಬರ್ತಾ ಇದೆ. ಇಲ್ಲಿ ನೋ ಅಂತ ಕೊಟ್ಬಿಡಿ. Have received OTP no ಅಂತ ಕೊಟ್ಟು ಇಲ್ಲಿ ಏನ್ ಮಾಡಬೇಕು, ವಾಸಸ್ಥಳ ಹಾಕಬೇಕು. ರೆಸಿಡೆನ್ಸ್ ಸರ್ಟಿಫಿಕೇಟ್ ಅಂತ ಕೇಳ್ತಾ ಇದೆ. ರೆಸಿಡೆನ್ಸ್ ಸರ್ಟಿಫಿಕೇಟ್ ಇಂಗ್ಲೀಷ್ನಲ್ಲಿ ಇರೋದು, ಸ್ಕ್ಯಾನ್ ಮಾಡಿ ಇರೋದು ಅಪ್ಲೋಡ್ ಮಾಡಬೇಕು. ನೋಡಿ, ರೆಸಿಡೆನ್ಸ್ ಸರ್ಟಿಫಿಕೇಟ್ ಅಪ್ಲೋಡ್ ಮಾಡಿ ಆಯ್ತು ಅಂದ್ರೆ JPG file submit ಅಂತ ಕೊಡಿ. PDF file ನಡೆಯೋದಿಲ್ಲ, ಎಲ್ಲ JPG scan ಮಾಡ್ಕೊಂಡು ಇಟ್ಕೊಳ್ಳಿ. ನೋಡಿ, ಇಲ್ಲಿ ಕೆಲವೊಂದು ಆಪ್ಷನ್ ಇದೆ. ಸ್ಟೇಟು ಕರ್ನಾಟಕ, ಡಿಸ್ಟಿಕ್ ಯಾವ್ದು ಇದು ಯಾವ್ದಿದೆ ಡಿಸ್ಟಿಕ್, ಹೋಬಳಿ ಅಥವಾ ತಾಲೂಕು ಯಾವ್ದು ಇರುತ್ತೆ ಅದು ತಗೊಳ್ಳಿ. ನೇಮ್ ಆಫ್ the school ಅಂದ್ರೆ ನೇಮ್ ಆಫ್ the school ಅನ್ನೋದು ಅವ್ರೇನ್ ನವೋದಯ ಫಾರ್ಮ್ ತಂದಿರ್ತಾರೋ ಅದ್ರ ಮೇಲೆ ಇರ್ತದೆ, ಅದ್ರ ಪ್ರಕಾರನೇ ಎಂಟರ್ ಮಾಡಬೇಕು. Name of the candidate Aadhaar ಕಾರ್ಡ್ನಲ್ಲಿ ಮತ್ತು ಅವ್ರು ಬರ್ಕೊಂಡು ಏನು ಬಂದಿರ್ತಾರೋ ಫಾರ್ಮಲ್ಲಿ ಸೇಮ್ ಇರುತ್ತೆ, ಅದ್ರ ಪ್ರಕಾರನೇ ಹಾಕಿ. ಮೊಬೈಲ್ ನಂಬರ್ ಹಾಕ್ಬೇಕು, ಮೇಲ್ ಐಡಿ ಇದ್ರೆ ಮೇಲ್ ಐಡಿ ಹಾಕ್ಬೇಕು, ಡೇಟ್ ಆಫ್ ಬರ್ತ್ ಹಾಕ್ಬೇಕು, ತಾಯಿ ಹೆಸರು ಹಾಕ್ಬೇಕು, ತಂದೆ ಹೆಸರು ಎಲ್ಲ ಸ್ಕೂಲಲ್ಲಿ ಯಾವ ಥರ ಬರೆದು ಕೊಟ್ಟಿದ್ದಾರೋ ಆ ಥರನೇ ಹಾಕಿ. ನೋಡಿ, ನೇಮ್ ಆಫ್ the school ಹಾಕ್ತಾ ಇದೀವಿ. ಸ್ಕೂಲ್, ಕ್ಯಾಂಡಿಡೇಟ್ ಸ್ಕೂಲು ನಾ ಹೇಳಿದಾಗೆ ಫಾರ್ಮಲ್ಲಿ ಇರುತ್ತೆ, ನವೋದಯ ಫಾರ್ಮಲ್ಲಿ. ಮೊಬೈಲ್ ನಂಬರ್ ಹಾಕ್ತಾ ಇದೀವಿ, ಪೇರೆಂಟ್ಸ್ ಮೊಬೈಲ್ ನಂಬರ್ ಇರುತ್ತೆ. Date of birth, next date of birth.
ಡೇಟ್ ಆಫ್ ಬರ್ತ್ನು ಕೂಡ ನವೋದಯ ಫಾರ್ಮಲ್ಲಿ ಏನು ತುಂಬಿಸ್ಕೊಂಡು ಬಂದಿರ್ತಾರೋ ಸ್ಕೂಲಲ್ಲಿ, ಅದರಲ್ಲೇ ಇರುತ್ತೆ ಎಲ್ಲಾನು. ಸೇಮ್ ಎಂಟರ್ ಮಾಡಿ. ನೆಕ್ಸ್ಟು ನೋಡಿ, ಕರೆಕ್ಟಾಗಿ ಎಂಟರ್ ಮಾಡಬೇಕು, ಒಂದೊಂದು ಮಿಸ್ಟೇಕ್ ಮಾಡಬಾರ್ದು. ಇಮೇಲ್ ID ಇದ್ರೆ ಇಮೇಲ್ ID ಹಾಕ್ಬೋದು, ಇಲ್ಲಾಂದ್ರೆ ಕಂಪಲ್ಸರಿ ಇಲ್ಲ. ತಾಯಿ ಹೆಸರು ಹಾಕಿ ಆಯ್ತು, ತಂದೆ ಹೆಸರು ಹಾಕಬೇಕು. ನೋಡಿ, ಇದು ಗಾರ್ಡಿಯನ್ ಅಂತ ಆಪ್ಷನ್ ಏನಿದೆ, ತಂದೆ ತಾಯಿ ಇರ್ಲಾರವ್ರಿಗೆ ಗಾರ್ಡಿಯನ್ ಆಪ್ಷನ್. ನೋಡಿ, ನ್ಯಾಷನಾಲಿಟಿ ಇಂಡಿಯನ್, ಐಡೆಂಟಿಫಿಕೇಶನ್ ಮಾರ್ಕ್, ಏನಾದರೂ ಮಾರ್ಕ್ ಇರ್ತವೆ ಬಾಡಿ ಮೇಲೆ, ಏನಾದರೂ ಗಾಯ ಆಗಿರೋದು, ಏನಾದರೂ ಬ್ಲ್ಯಾಕ್ ಮೋಲ್ ಅಂತ ಅಂತೀವಲ್ಲ, ಮಚ್ಚೆ ಅಂತೀವಲ್ಲ, ಆ ಥರ ಏನಾದರೂ ಇದೆ ಹಾಕ್ಬೋದು. ಜೆಂಡರ್ ಮತ್ತೆ ಕ್ಯಾಟಗರಿ, ST ಇರೋದ್ರಿಂದ SC, ST, OBC ಅಂತ ಇರುತ್ತೆ ಆಪ್ಷನ್. ಅದರ್ಸ್ ಅಂತ ಇರುತ್ತೆ, ಯಾವ್ದು ಇರುತ್ತೋ ಅದು ಹಾಕಿ. ಅಡ್ರೆಸ್ ಏನಿದೆ, ಆಸ್ ಪರ್ ಆಧಾರ್ ಕಾರ್ಡ್ ಹಾಕಬೇಕು ಅಡ್ರೆಸ್. ಆಮೇಲೆ ಪಿನ್ ಕೋಡ್ ಹಾಕಬೇಕು, ಪಿನ್ ಕೋಡ್ ಎಂಟರ್ ಮಾಡಬೇಕು. ಸಿಂಪಲ್ ಆಗಿದೆ. ನೋಡಿ, ಅಡ್ರೆಸ್ ಟೈಪ್ ಮಾಡಾಯ್ತು, ಪಿನ್ ಕೋಡ್ ಹಾಕಾಯ್ತು. ಮೀಡಿಯಮ್ ಆಫ್ ಎಕ್ಸಾಮಿನೇಷನ್ ಕನ್ನಡದಾಗ ಬೇಕು, ಇಂಗ್ಲೀಷ್ದಾಗ ಬೇಕು, ಯಾವ್ದು ಅಲ್ಲಿ ಬೇಕು ಅದು ಹಾಕಿ. ಮತ್ತೆ ನೆಕ್ಸ್ಟ್ ಏನಿದೆ, ರಿಲಿಜಿಯನ್, ಹಿಂದೂಯಿಸಮು ಅದೆಲ್ಲ ಇರುತ್ತೆ, ಅದನ್ನ ಹಾಕ್ಬೋದು. ನೋಡಿ, ಹಿಂದೂಯಿಸಮ್, ಮುಸ್ಲಾಂ, ಕ್ರಿಶ್ಚಿಯನ್ ಅಂತ ಏನಿದೆ ಅದು ಹಾಕ್ಬೋದು. ಎನ್ಯುವಲ್ ಇನ್ಕಮ್ ಆಫ್ ಪೇರೆಂಟ್ಸ್ ಅಂತ, ಪೇರೆಂಟ್ಸ್ ಇನ್ಕಮ್ ಇದ್ರೆ ನಡೀತೆ, ಮತ್ತೆ ಸ್ಟೂಡೆಂಟ್ಸ್ದು ಪೇರೆಂಟ್ಸ್ ಎಲ್ಲ ಒಂದೇ ಇರುತ್ತೆ, ಇನ್ಕಮ್ ಹಾಕ್ಬೋದು. ಇಲ್ಲೇನಿದೆ, ಕೆಲವೊಂದು ಆಟೋಮೆಟಿಕ್ ಫೆಚ್ ಆಗಿರ್ತದೆ. ನೋಡಿ, ಸ್ಟೇಟ್ ತೊಂದಿದೆ, ಡಿಸ್ಟಿಕ್ ತೊಂದಿದೆ, ಬ್ಲಾಕ್ ತೊಂದಿದೆ. ಈಗ name of the school enter ಮಾಡಬೇಕು, name of the village enter ಮಾಡಬೇಕು, name of the school enter ಮಾಡಬೇಕು. ನೋಡಿ, ಕನ್ಫ್ಯೂಸ್ ಆಗಬಾರ್ದು, ಟೈಮಿಂಗ್ ಸ್ವಲ್ಪ ಕಡಿಮೆ ಇರುತ್ತೆ, ಇಲ್ಲ ಲಾಗೌಟ್ ಆಗಿಬಿಡುತ್ತೆ. ನೇಮ್ ಆಫ್ the village ಹಾಕಾಯ್ತು. Name of the school as per form, Navodaya form ನಲ್ಲಿ ಇರುತ್ತೆ, ಅದರ ಪ್ರಕಾರನೇ ನೀವು ಸ್ಕೂಲ್ ಹೆಸರು ಎಂಟರ್ ಮಾಡಬೇಕು, ನೇಮ್ ಆಫ್ the school. ನೋಡಿ, ಹೇಳಿದಾಗೆ ನಾವೊಂದು ಅವರು ಹಳ್ಳಿ ಹೆಸರು ಮತ್ತೆ ಸ್ಕೂಲ್ ಹೆಸರು, ಶಾಲೆಯ ಹೆಸರು ನಾವು ತುಂಬಬೇಕಾಗುತ್ತೆ ಆನ್ಲೈನ್ ಅರ್ಜಿಯಲ್ಲಿ. ನೋಡಿ, ನೆಕ್ಸ್ಟ್ ರೆಕಾಗ್ನೈಸ್ಡ್, ನಾನ್ ರೆಕಾಗ್ನೈಸ್ಡ್ ಅಂತ ಇರುತ್ತೆ, ಅದು ಆಟೋಮೆಟಿಕ್ ತೊಗೊಂಡಿರುತ್ತೆ, ಅದು ನಾವೇನು ಚೇಂಜ್ ಮಾಡೋದಿಲ್ಲ. ನೋಡಿ, ಸ್ಕೂಲ್ ಲೊಕೇಶನ್ ರೂರಲ್ ಅರ್ಬನ್ ಅಂತ ಕೇಳುತ್ತೆ, ಹಳ್ಳಿಯಲ್ಲಿ ಇದೆನಾ ಸಿಟಿಯಲ್ಲಿ ಅಂತ ಕೇಳುತ್ತೆ. ಯಾವ್ದರಲ್ಲಿ ಇರುತ್ತೋ ಅದನ್ನ ಹಾಕಿ. ಇದು ರೂರಲ್ ಅಲ್ಲಿ ಇರೋದ್ರಿಂದ ಆಗ್ತಾ ಇದೆ. ಇದು ನೋಡಿ, ಇದು ಜಾಯ್ನಿಂಗ್ ಇಯರು ಮತ್ತು ಪಾಸಿಂಗ್ ಇಯರು ಆಲ್ರೆಡಿ ಫಾರ್ಮಲ್ಲೇ ಇರುತ್ತೆ.
ಇದೇನು ಹೊಸದಾಗಿ ನಾವೇನು ಕಂಡುಹಿಡಿದು ತುಂಬೋದೇನಿಲ್ಲ. ಅದನ್ನು ಕೂಡ ನವೋದಯ ಫಾರ್ಮ್ ಅಲ್ಲಿ ಅವರು ಹೆಡ್ ಮಾಸ್ಟರ್ ಯಾರು, HM ಯಾರು ಇರ್ತಾರೋ ಅವರು ಹಾಕಿ ಕೊಟ್ಟಿರ್ತಾರೆ. ನೋಡಿ, ಇಲ್ಲಿ ಕ್ಯಾಂಡಿಡೇಟ್ ಫೋಟೋ ಅಪ್ಲೋಡ್ ಮಾಡೋದು, ಕ್ಯಾಂಡಿಡೇಟ್ ಸಿಗ್ನೇಚರ್ ಮತ್ತೆ SC, ST, OBC candidate certificate upload ಮಾಡಬೇಕು. ಕ್ಯಾಟಗರಿ ಸರ್ಟಿಫಿಕೇಟ್ ಅಂದರೆ ಕ್ಯಾಸ್ಟ್ ಸರ್ಟಿಫಿಕೇಟ್ ಅಂತ ಏನಂತೀವಿ, ಅದನ್ನು ಅಪ್ಲೋಡ್ ಮಾಡಬೇಕು. ಸೇವ್ ಆ್ಯಂಡ್ ಪ್ರಿವ್ಯೂ ಕೊಟ್ಟು ಆಮೇಲೆ ನೆಕ್ಸ್ಟು ಫೈನಲ್ ನೋಡಿ, ಸೇವ್ ಆ್ಯಂಡ್ ಪ್ರಿವ್ಯೂ ಅಂತ ಕೊಟ್ಟು ಏನಾದರೂ ತಪ್ಪಿದ್ರೆ ಎಡಿಟ್ ಆಪ್ಷನ್ ಇರುತ್ತೆ. ಏನಾದರೂ ತಪ್ಪಿಲ್ಲ ಫೈನಲ್ ಸಬ್ಮಿಟ್ ಅಂತ ಇರುತ್ತೆ. ನೋಡಿ, ಸೇವ್ ಆ್ಯಂಡ್ ಪ್ರಿವ್ಯೂ ಮಾಡಬೇಕು. ಏನಾದರೂ ತಪ್ಪಿದ್ರೆ ಹೀಗೆ ಕಂಡುಹಿಡಿಬೇಕು. ಫೈನಲ್ ಸಬ್ಮಿಟ್ ಮಾಡಿದ ಮೇಲೆ ಏನು ಚೇಂಜಸ್ ಮಾಡೋಕ್ಕೆ ಆಗಲ್ಲ. ಸಿಂಪಲ್ ಆಪ್ಷನ್ ಇದೆ. ನೋಡಿ, ಪ್ರಿವ್ಯೂ ಮಾಡ್ತಾ ಇದೀವಿ. ಪ್ರಿವ್ಯೂ ಮಾಡಿದ್ಮೇಲೆ ಏನಾದರೂ ತಪ್ಪು ಕಾಣ್ತಾ ಇದೆ ಹಂಗಂತ ನೋಡ್ತಾ ಇದೀವಿ. ನೋಡಿ, ನಾನೊಂದು ಮೇಲ್ ID ತಪ್ಪು ಹಾಕಿದ್ದೆ, ಅದನ್ನು ಸರಿಪಡಿಸ್ಕೊಂಡೆ. ನಿಮ್ಗೆ ಎಡಿಟ್ ಮಾಡೋದು ಬದಲು ಸರಿಪಡಿಸ್ಕೊಂಡ ಮೇಲೆ ಈಗ ಏನಿದೆ, ಫೈನಲ್ ಸಬ್ಮಿಟ್ ಅಂತ ಕೊಡ್ತಾ ಇದ್ದೀನಿ. ಓಕೆ ಅಂತ ಕೊಡಬೇಕು. ಫೈನಲ್ ಸಬ್ಮಿಟ್ ಮಾಡಿದ ಮೇಲೆ ನೋಡಿ, "Click here to print registration form" ಅಂತ ಬರುತ್ತೆ. ಈ ಥರ ಪ್ರಿಂಟ್ ಬರುತ್ತೆ. ಅದು ಯಾವ ಸ್ಟೂಡೆಂಟ್ ಬಂದಿರ್ತಾರೋ ಆ ಸ್ಟೂಡೆಂಟಿಗೆ ಒಂದು ನೀವೊಂದು ರಿಜಿಸ್ಟ್ರೇಷನ್ ಆಗಿರೋ ಒಂದು ಫಾರ್ಮ್ನ 3 ಪೇಜಸ್ ಇರುತ್ತೆ. ಅದನ್ನು ಪ್ರಿಂಟ್ ಕೊಟ್ಟು ಮುಂದೆ ಹಾಲ್ ಟಿಕೆಟ್ ಆನ್ಲೈನಲ್ಲಿ ಬಿಟ್ಟಾಗ ಹಾಲ್ ಟಿಕೆಟ್ ಒಂದು ತೆಗೆದುಕೊಂಡು ಆಮೇಲೆ ಏನಾದರೆ ಪರೀಕ್ಷೆಗೆ ಹಾಜರಾಗಬೇಕು. ಇಷ್ಟೇ ಸಿಂಪಲ್ ಪ್ರೊಸೀಜರ್. ನೋಡಿ. Thanks for watching. ಎಲ್ರಿಗೂ ವಿಡಿಯೋನ ಶೇರ್ ಮಾಡೋದು ಮರಿಬೇಡಿ. Thanks for watching.